ಬೆಳಗಿನ ಶುಭೋದಯ. ಸಚೇತನ ಕಾರ್ಯಕ್ರಮದ ಪ್ರಾರ್ಥನಾ ಅವಧಿಯ ಸಚೇತನ ಕಾರ್ಯಕ್ರಮದ ಇಂದಿನ ವಿಷಯ ಸಾರ್ವಜನಿಕ ಆಸ್ಪತ್ರೆ. ನಮಗೆ ಅನಾರೋಗ್ಯ ಆದಾಗ ನಾವು ಆಸ್ಪತ್ರೆ ಬಳಿ ಹೋಗ್ತೀವಿ. ಪ್ರತಿಯೊಂದು ಹಳ್ಳಿಯಲ್ಲೂ ಊರಲ್ಲೂ ಈಗ ಏನಿರ್ತೈತೆ ಅಂದ್ರೆ ಒಂದು ಆಸ್ಪತ್ರೆ ಇದ್ದೇ ಇರ್ತೈತಿ. ನಮ್ಗೆ ಏನಾದ್ರು ಅನಾರೋಗ್ಯ ಆದಾಗ ನಾವು ಡಾಕ್ಟರ್ ಬಳಿ ಹೋಗ್ತೀವಿ. ಅವರು ನಮಗೆ ನಮ್ಮನ್ನು ಚೆಕ್ ಮಾಡಿ ನಮಗೆ ಬೇಕಾದಂತಹ ಔಷಧಿ ಗುಳಿಗೆಯನ್ನ ಕೊಟ್ಟು ಕಳಿಸ್ತಾರೆ. ಆವಾಗ ನಾವು ಒಂದೆರಡು ದಿನ ತಗೊಂಡ್ವಿ ಅಂದ್ರೆ ನಾವೇನಾಗ್ತೀವಿ? ಆರಾಮಾಗಿ ಅಡ್ಡಾಡ್ತೀವಿ. ನೀವೆಲ್ಲರೂ ಸಾರ್ವಜನಿಕ ಆಸ್ಪತ್ರೆಯನ್ನ ನೋಡಿದ್ದೀರಿ, ಹೌದಲ್ಲ? ನಮ್ ಗಜೇಂದ್ರಗಡದಲ್ಲೂ ಕೂಡ ಒಂದು ಆಸ್ಪತ್ರೆ ಐತಿ, ಹೌದಲ್ಲ? ಈಗ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಏನಾಗಿರ್ತದೆ ಅಂದ್ರ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ದೇ ಇರ್ತೈತಿ. ಅಲ್ಲೊಬ್ರು ಡಾಕ್ಟರ್ ಇರ್ತಾರ, ನರ್ಸ್ ಇರ್ತಾರ. ನೆಕ್ಸ್ಟ್ ನಾವು ತಾಲೂಕಾ ಹಂತದಲ್ಲಿ ಬಂದ್ರ ತಾಲೂಕಾ ಆಸ್ಪತ್ರೆಗಳಿರ್ತಾವು. ಅದೇ ರೀತಿ ಜಿಲ್ಲಾಕ್ ಹೋದ್ರ ಜಿಲ್ಲಾ ಆಸ್ಪತ್ರೆಗಳಿರ್ತಾವು. ಹಿಂಗ ನಮ್ಗೆ ಏನಾರು ದೊಡ್ಡ ದೊಡ್ಡ ಕಾಯಿಲೆಗಳಿದ್ರೆ ನಾವೇನ್ ಮಾಡ್ತೀವಿ? ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತೀವಿ. ಆಗ ಏನ್ ಮಾಡ್ತೀವಿ ಅಂದ್ರೆ ನಾವು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಲ್ಲ ಸುಸಜ್ಜಿತವಾಗಿರುವಂತಹ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂತೀವಿ. ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ರೆ ಮಾಡಿಸ್ಕೊಂಡು ಏನಾಗ್ತೀವಿ ನಾವು? ಆರಾಮಾಗಿ ಜೀವನವನ್ನ ಮಾಡ್ತೀವಿ. ನೋಡಿ, ನಾವು ಆರಾಮಾಗಿ ಜೀವನವನ್ನ ನಡೆಸಬೇಕು ಅಂತಂದ್ರೆ ಆಸ್ಪತ್ರೆ ಅವಶ್ಯಕತೆ ಬಹಳ ಐತಿ. ಆ ಡಾಕ್ಟರ್ ಸೇವೆ ಆಗಿರ್ಬೋದು, ದಾದಿಯರ ಅಂದ್ರೆ ನರ್ಸ್ಗಳ ಸೇವೆಯನ್ನು ಕೂಡ ನಾವು ಇಲ್ಲಿ ಸ್ಮರಿಸ್ಬೇಕು ಅವ್ರನ್ನ. ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ ನಿಸ್ವಾರ್ಥತೆಯಿಂದ ಅವರು ಸೇವೆಯನ್ನ ಮಾಡುವಂತವ್ರು. ನಮ್ಮ ಏನ ನೋಡ್ರಿ, ನಾವು ನಮ್ ಕಾಲಾಗ ಹುಣ್ಣಾಗಿ ಏನೋ ಆಗಿ ಬಹಳ ಇದಾದ್ರೂ ನಮಗ್ ನೋಡಕ್ ಆಗ್ಲಿಕ್ರು ಅವ್ರು ಏನ್ ಮಾಡ್ತಾರಂದ್ರ ಆ ಗಾಯವನ್ನ ನೋಡಿ ಕ್ಲೀನ್ ಮಾಡಿ ಅದಕ್ಕೆ ಮಲಾಮ್ ಹಾಕಿ ಅದಕ್ಕೆ ಇಂಜೆಕ್ಷನ್ ಗುಳಿಗೆಲ್ಲ ಕೊಟ್ಟು ನಮ್ಮನ್ನ ಆರಾಮ್ ಮಾಡ್ತಾರ, ಹೌದಲ್ಲ? ನೋಡ್ರಿ, ಇವತ್ತಿನ ಒಂದು ಶಾಲೆಯ ಒಂದು ಸನ್ನಿವೇಶ ಏನಂದ್ರ ಆಸ್ಪತ್ರೆಯ ಸನ್ನಿವೇಶ ಆಗೈತಿ. ಇಲ್ಲೊಬ್ರು ಡಾಕ್ಟರ್ ಕೂತ್ಕೊಂಡಾರ, ನರ್ಸ್ಗಳದಾರ, ಮತ್ತ ಆಪರೇಷನ್ ಥಿಯೇಟರ್ ಅಲ್ಲಿ ಒಬ್ರು ಇರುವಂತಹ ಒಬ್ರು ಡಾಕ್ಟರ್ ಅದಾರ. ಅವ್ರದ್ದು ಯೂನಿಫಾರ್ಮ್ ಬೇರೆ ಇರ್ತೈತಿ. ಇದನ್ನೆಲ್ಲ ನೋಡಿದಾಗ ಹೋ ನಾ ಆಸ್ಪತ್ರೆಯಲ್ಲಿ ನೋಡಿದ್ದೆ ಅಂತ ನಿಮ್ಗೆಲ್ಲ ಅನ್ಸಕತ್ತೈತಲ್ಲ. ಈ ಒಂದು ಆಸ್ಪತ್ರೆಯ ಸನ್ನಿವೇಶವನ್ನ ನಮ್ಮ ಶಾಲೆಯ ಮಕ್ಕಳು ನಿಮ್ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ಎಲ್ಲರೂ ಸರಿಯಾಗಿ ಕೇಳಿಸ್ಕೊತೀರಲ್ಲ? Okay, very good.
ನನ್ನ ಹೆಸರು ಪ್ರಿಯ ಶರಣಪ್ಪ. ನಾನು ಡಾಕ್ಟರ್ ಪಾತ್ರವನ್ನು ವಹಿಸಿದ್ದೇನೆ. ನಾನು ಡಾಕ್ಟರ್ ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ಗಂಗಮ್ಮ. ನನ್ನ ಹೆಸರು ಗಂಗಮ್ಮ. ನರ್ಸ್.
ನನ್ನ ಹೆಸರು ರಾಜೇಶ್ವರಿ ಹಾಳಕೇರಿ. ನಾನು ನರ್ಸ್ ಕೆಲಸ ಮಾಡುತ್ತೇನೆ.
ನನ್ನ ಹೆಸರು ಭಾಗ್ಯಶ್ರೀ ಶೀಲ್ವಂತ. ನಾನು ಆಪರೇಷನ್ ಥಿಯೇಟರ್ ಅಲ್ಲಿ ಕೆಲಸ ಮಾಡುತ್ತಿದ್ದೇನೆ.
ನನ್ನ ಹೆಸರು ವಿನೋದ್ ಮಹೇಂದ್ರ ಬಣಗಾರ್. ನಾನು ಪೇಷಂಟ್ ಆಗಿ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಅರುಣ. ನಾನು ಪೇಷಂಟ್ ಆಗಿ ಇದು ಪಾತ್ರವನ್ನು ಮಾಡ್ತೀನಿ.
ನನ್ನ ಹೆಸರು ಪಂಕಜ್ ಚೌಹಾಣ್. ನಾನು ಪೇಷಂಟ್ ಆಗಿ ಪಾತ್ರ ಮಾಡುತ್ತಿದ್ದೇನೆ.
ಆಸ್ಪತ್ರೆಯಲ್ಲಿ ರೋಗಿಗಳು ಅದಾರ, ವೈದ್ಯರು ಅದಾರ. ನೋಡ್ರಿ, ವೈದ್ಯರು ಈಗ ರೋಗಿಯನ್ನ ಯಾವ ರೀತಿ ಚೆಕ್ ಮಾಡ್ತಾರಂತ ನೋಡ್ರಿ ನೀವು.
ಆಗೈತಿ?
ನೆಗಡಿ, ಕೆಮ್ಮು ಐತಿ.
ಯಾವಾಗಿದ್ದ?
ಮೊನ್ನೆಲಿದ್ದಾನ ಐತಿ.
ಸಿನಾರಿಸ್ಟ್, ಪ್ಯಾರಾಸೆಟಮಾಲ್. ಏನಾಗಿಲ್ಲ. ಮುಂಜಾನೆ ಮತ್ತು ಸಂಜೆಲೆ ಒನ್ ಟೈಮ್ ಊಟಕ್ಕಿಂತ ಮುಂಚೆ ತಗೊಂಡು, ಇನ್ನೊಂದೆರಡು ದಿನ ಬಿಟ್ಟು ಮತ್ತೆ ಬರ್ರಿ. ಊಟ ಆದ್ಮೇಲೆ ಒಂದು, ಊಟಕ್ಕಿಂತ ಮುಂಚೆ ಒಂದು. ಬಿಸಿನೀರು ಕುಡಿಬೇಕು.
ನನ್ನ ಹೆಸರು ಪಂಕಜ್ ಚೌಹಾಣ್. ನಾನು ಈ ಆಸ್ಪತ್ರೆ ಬಗ್ಗೆ ಎರಡು ಮಾತನಾಡುತ್ತೇನೆ. ಸಾರ್ವಜನಿಕ ಆಸ್ಪತ್ರೆ ಸರ್ಕಾರದಿಂದ ಹಣಕಾಸು ಪಡೆದು ಜನಸಾಮಾನ್ಯರಿಗೆ ಕಡಿಮೆ ವೆಚ್ಚದಲ್ಲಿ ಅಥವಾ ಉಚಿತವಾಗಿ ವೈದ್ಯಕೀಯ ಸೇವೆಗಳನ್ನು ಒದಗಿಸುವ ಸಂಸ್ಥೆಗಳಾಗಿವೆ. ಅವು ಸಮಾಜದ ಎಲ್ಲ ವರ್ಗದವರಿಗೂ ಆರೋಗ್ಯ ಸೇವೆ ಲಭ್ಯವಾಗುವಂತೆ ಮಾಡುತ್ತದೆ. ದೊಡ್ಡ ಸಂಖ್ಯೆಯ ಹಾಸಿಗೆಗಳನ್ನು ಹೊಂದಿರುತ್ತವೆ ಮತ್ತು ಖಾಸಗಿ ಆಸ್ಪತ್ರೆಗಿಂತ ಹೆಚ್ಚು ಕೈಗೆಟುಕುವ ದರದಲ್ಲಿ ಸೇವೆ ನೀಡುತ್ತವೆ. ಆದಾಗ್ಯೂ, ಇವುಗಳ ನಿರ್ವಹಣೆಯಲ್ಲಿ ಕೆಲವು ಸವಾಲುಗಳು ಇವೆ. ಸಾರ್ವಜನಿಕ ಆಸ್ಪತ್ರೆಗಳ ವೈಶಿಷ್ಟ್ಯಗಳು: ಉಚಿತ ಅಥವಾ ಕಡಿಮೆ ವೆಚ್ಚದ ಸೇವೆ. ಸರ್ಕಾರದಿಂದ ಧನ ಸಹಾಯ ಪಡೆಯುವುದರಿಂದ ಸಾರ್ವಜನಿಕ ಆಸ್ಪತ್ರೆಗಳು ವೈದ್ಯಕೀಯ ಸೇವೆಗಳನ್ನು ಕೈಗೆಟುಕುವ ದರದಲ್ಲಿ ಒದಗಿಸುತ್ತವೆ.
ಹೆಚ್ಚಿನ ರೋಗಿಗಳ ಸಾಮರ್ಥ್ಯ. ದೊಡ್ಡ ಸಂಖ್ಯೆಯ ಹಾಸಿಗೆಗಳೊಂದಿಗೆ ಇವು ಹೆಚ್ಚಿನ ಸಂಖ್ಯೆಯ ರೋಗಿಗಳಿಗೆ ಏಕಕಾಲದಲ್ಲಿ ಚಿಕಿತ್ಸೆ ನೀಡಲು ಸಾಧ್ಯವಾಗುತ್ತದೆ. ಎಲ್ಲರಿಗೂ ಲಭ್ಯವಿರುವ ಸೇವೆ. ವಿಮೆ ಇಲ್ಲದ ರೋಗಿಗಳಿಗೆ ಕೂಡ ತುರ್ತು ಚಿಕಿತ್ಸೆ ಸೇರಿದಂತೆ ಉತ್ತಮ ಸೇವೆಗಳನ್ನು ಒದಗಿಸಲು ಸಾರ್ವಜನಿಕ ಆಸ್ಪತ್ರೆಗಳು ಒಲವು ತೋರಿಸುತ್ತದೆ. ಸರ್ಕಾರಿ ಸ್ವಾಮ್ಯ. ಈ ಆಸ್ಪತ್ರೆಗಳು ಸ್ಥಳೀಯ, ರಾಜ್ಯ ಅಥವಾ ರಾಷ್ಟ್ರೀಯ ಮಟ್ಟದ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ. ಸವಾಲುಗಳು ಮತ್ತು ಸುಧಾರಣೆಗಳು. ಸಂಪನ್ಮೂಲಗಳ ಕೊರತೆ. ಕೆಲವು ಸಂದರ್ಭಗಳಲ್ಲಿ ಸಾರ್ವಜನಿಕ ಆಸ್ಪತ್ರೆಗಳು ವೈದ್ಯಕೀಯ ಸಾಧನಗಳು ಮತ್ತು ತಾಂತ್ರಿಕ ಸಿಬ್ಬಂದಿ ಸೇರಿದಂತೆ ಸಂಪನ್ಮೂಲಗಳ ಕೊರತೆಯನ್ನು ಎದುರಿಸಬಹುದು. ತ್ಯಾಜ್ಯ ನಿರ್ವಹಣೆ. ವೈದ್ಯಕೀಯ ತ್ಯಾಜ್ಯದ ವಿಲೇವಾರಿ ಒಂದು ದೊಡ್ಡ ಸವಾಲಾಗಿದೆ. ಸುಧಾರಣೆಯ ಅವಶ್ಯಕತೆ. ಗ್ರಾಮೀಣ ಭಾಗದಲ್ಲೂ ತಜ್ಞ ವೈದ್ಯರ ಸೇವೆ ಸಿಗುವಂತೆ ಮಾಡಲು ಟೆಲಿಮೆಡಿಸಿನ್ ಜಾಲವನ್ನು ಬಲಪಡಿಸುವುದು, ಗ್ರಾಮೀಣ ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಬಲಪಡಿಸುವುದು ಮತ್ತು ರಕ್ತ ನಿಧಿಗಳನ್ನು ಸ್ಥಾಪಿಸುವುದು ಅಗತ್ಯವಾಗಿದೆ.
ಸಾರ್ವಜನಿಕ ಆಸ್ಪತ್ರೆಯ ಒಂದು ಕಲ್ಪನೆಯನ್ನು ಮೂಡಿಸಿದಂತಹ ನಮ್ಮ ಶಾಲೆಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಹಾಗೂ ಈ ತಯಾರಿಯನ್ನು ಮಾಡಿದಂತಹ ಎಲ್ಲ ಗುರುಬಳಗಕ್ಕೂ ತುಂಬು ಹೃದಯದ ಧನ್ಯವಾದಗಳು.
ಕಾರಣವಾಗಿದ್ದರೆ, ಖಾಸಗಿ ಆಸ್ಪತ್ರೆಗಳು ಕೇವಲ 1.8 ಮಿಲಿಯನ್ ರೋಗಿಗಳು ದಾಖಲಿಸಿಕೊಂಡಿವೆ. ಸಾರ್ವಜನಿಕ ಆಸ್ಪತ್ರೆಗಳ ಅನುಕೂಲಗಳು. ಸಾರ್ವಜನಿಕ ಆಸ್ಪತ್ರೆಗಳು ಸಾರ್ವಜನಿಕ ಪುರಸಭೆಯಿಂದ ಭಾಗಶಃ ಅಥವಾ ಸಂಪೂರ್ಣವಾಗಿ ಹಣಕಾಸು ಒದಗಿಸಲ್ಪಡುವುದರಿಂದ ಅವು ಬಹುತೇಕ ಎಲ್ಲ ರೀತಿಯ ವಿಮೆಗಳನ್ನು ಸ್ವೀಕರಿಸುತ್ತವೆ ಮತ್ತು ಅವು ತುಂಬಾ ಹೊಂದಿಕೊಳ್ಳುವವು. ಅವು ಸಾಮಾನ್ಯವಾಗಿ ಖಾಸಗಿ ಸೌಲಭ್ಯಗಳಿಗಿಂತ ಹೆಚ್ಚು ಕೈಗೆಟುಕುವ. ಅವುಗಳನ್ನು ಹೆಚ್ಚಿನ ಸಂಖ್ಯೆಯ ಹಾಸಿಗೆಗಳನ್ನು ಹೊಂದಿವೆ. ಆದ್ದರಿಂದ ಅವು ಏಕಕಾಲದಲ್ಲಿ ಹೆಚ್ಚಿನ ರೋಗಿಗಳಿಗೆ ಅವಕಾಶ ಕಲ್ಪಿಸುತ್ತವೆ. ವಿಮೆ ಇಲ್ಲದ ತುರ್ತು ಕೋಣೆ ರೋಗಿಗಳಿಗೆ ಹೆಚ್ಚಿನ ರೋಗಿಗಳಿಗೆ ಅವಕಾಶ ಖಾಸಗಿ ಆಸ್ಪತ್ರೆಗಳಿಗಿಂತ ಹೆಚ್ಚಿನ ಆರೈಕೆಯನ್ನು ಅವು ಒದಗಿಸುತ್ತವೆ. ಆದ್ದರಿಂದ ವಿಮೆ ಇಲ್ಲದವರು ಸಾಮಾನ್ಯವಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಆಸ್ಪತ್ರೆಗಳ ಪರಿಗಣನೆಗಳು. ಖಾಸಗಿ ಆಸ್ಪತ್ರೆಗಳು ದೊಡ್ಡ ಸಾರ್ವಜನಿಕ ಆಸ್ಪತ್ರೆಗಿಂತ ಸ್ವಲ್ಪ ಹೆಚ್ಚು ಆರಾಮದಾಯಕವಾಗಿರಬಹುದು ಮತ್ತು ರೋಗಿಗಳು ಹೆಚ್ಚುವರಿ ಸೇವೆಗೆ ಹೆಚ್ಚಿನ ಹಣವನ್ನು ಪಾವತಿಸುತ್ತಿದ್ದಾರೆಂದು ತಿಳಿದಿದ್ದಾರೆ. ಈ ಆಸ್ಪತ್ರೆಗಳು ನಿಮ್ಮ ವಿಮೆಯನ್ನು ಸ್ವೀಕರಿಸಲಾಗಿದೆಯೇ ಮತ್ತು ಅಥವಾ ನಿಮ್ಮ ಒಟ್ಟು ಜೇಬಿನಿಂದ ಖರ್ಚುಗಳನ್ನು ಆಧರಿಸಿ ಒಂದೇ ರೀತಿಯ ಕಾರ್ಯವಿಧಾನಗಳು ಮತ್ತು ವೈದ್ಯಕೀಯ ಸೇವೆಗಳಿಗೆ ಹೆಚ್ಚಿನ ಶುಲ್ಕ ವಿಧಿಸುತ್ತದೆ. ಸಾಮಾನ್ಯವಾಗಿ ಖಾಸಗಿ ಆಸ್ಪತ್ರೆಯ ಸಾಮಾನ್ಯ ರೋಗಿಯು 60ರಿಂದ 70 ವರ್ಷ ವಯಸ್ಸಿನವರಾಗಿದ್ದು, ಸಾರ್ವಜನಿಕ ಆಸ್ಪತ್ರೆಯು ಸಾಮಾನ್ಯವಾಗಿ ರೋಗಿಯು ಒದಗಿಸುವುದಕ್ಕಿಂತ ಹೆಚ್ಚಿನ ವೈಯಕ್ತಿಕ ಆರೈಕೆಯನ್ನು ಬಯಸುತ್ತಾರೆ. ಆದರೆ ವಯಸ್ಸಾದ ರೋಗಿಗಳು ಸಾಮಾನ್ಯವಾಗಿ ಅದಕ್ಕೆ ಹಣ ಪಾವತಿಸಲು ಶಕ್ತರಾಗಿರುತ್ತಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ನಿಮ್ಮನ್ನು ನೋಡಿಕೊಳ್ಳುವ ದಾದಿಯರು ಮತ್ತು ಆಸ್ಪತ್ರೆಯಿಂದ ಸಾಮಾನ್ಯವಾಗಿ ಪ್ರತಿ ವ್ಯಕ್ತಿಗೆ ಕಡಿಮೆ ರೋಗಿಗಳನ್ನು ನೋಡಿಕೊಳ್ಳುತ್ತಾರೆ. ಆದ್ದರಿಂದ ಸೇವೆಯು ಹೆಚ್ಚು ವೈಯಕ್ತಿಕಗೊಳಿಸಲ್ಪಟ್ಟಿದೆ ಎಂದು ತೋರುತ್ತದೆ. ಖಾಸಗಿ ಸೌಲಭ್ಯಗಳು ಲಾಭಕ್ಕಾಗಿ ಇರುವುದರಿಂದ ಪಾವತಿಸಲು ಸಾಧ್ಯವಾಗದ ಅಥವಾ ವಿಮೆ ಇಲ್ಲದ ಜನರಿಗೆ ಅವರು ಹೆಚ್ಚುವರಿ ಆರೈಕೆಯನ್ನು ನಿರಾಕರಿಸುತ್ತದೆ. ಸಾರ್ವಜನಿಕ ಆಸ್ಪತ್ರೆಗಳು ಖಾಸಗಿ ಆಸ್ಪತ್ರೆಗಳಂತೆ ಆಕರ್ಷಕ ಜಾಹೀರಾತುಗಳಿಗಾಗಿ ಹಣವನ್ನು ಮೀಸಲಿಡುವುದಿಲ್ಲ. ಜಾಹೀರಾತು ಮತ್ತು ಮಾರ್ಕೆಟಿಂಗ್ ನಂತಹ ವಿಷಯಗಳಿಗೆ ಪಾವತಿಸುವ ಅವರ ಹೆಚ್ಚಿನ ಶುಲ್ಕದ ಒಂದು ಭಾಗವು ಅಲ್ಲಿಗೆ ಹೋಗುತ್ತದೆ. ಧನ್ಯವಾದಗಳು.